ತಮ್ಮ ತಮ್ಮ ಮನೆಗಳಲ್ಲಿ ಉತ್ಪಾದಿಸಿ ಮಾರಾಟ ಮಾಡುವ ಮಹಿಳೆಯರಿಗೋಸ್ಕರ ಈ ಒಂದು ವೇದಿಕೆಯನ್ನು ಲಯನ್ಸ್ ಸೇವಾ ಮಂದಿರದಲ್ಲಿ ಆಯೋಜಿಸಿದ್ದೇವೆ.
ಇದು ಮಾರ್ಕೆಟು ನನಗೆ ಈ ಥರ ಎಕ್ಸಿಬಿಷನ್ ಎಲ್ಲ ಫ್ರೀಯಲ್ಲಿ ಮಾಡಿಕೊಟ್ರೆ ನನಗೆ ಒಂದು ಉಪಕಾರ ಆಗ್ತದೆ. ಈಗ ಎಲ್ಲಿ ಹೋದರೂ ಹಣ ಕೇಳ್ತಾರೆ, 8 ಕೊಡಿ, 10 ಕೊಡಿ, 20 ಕೊಡಿ ಅಂತೇಳಿದೆ. ನಾನು ಜೀವನ ಮಾಡಿ ಅವರಿಗೆ ಹೇಗೆ ಕೊಡೋದು? ಹಾಗೆ ಇದು ಫ್ರೀಯಲ್ಲಿ ಮಾಡೋದ್ರಿಂದ ನಾನು ಎಲ್ಲಿ ಇದ್ರೂ ಮಾರಾಟ ಮಾಡಿ ಜೀವನ ಮಾಡ್ತೇನೆ.
ಸಮಾಜದಲ್ಲಿ ಅವರನ್ನು ಗುರುತಿಸಬೇಕು, ಅವರ ಒಂದು ಏನು ಉದ್ಯಮ ಉಂಟು ಅದನ್ನು ಪ್ರೋತ್ಸಾಹಿಸಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಸಂಪೂರ್ಣ ಉಚಿತ, ಒಂದು ಫೀಸ್ ತಗೊಳ್ಳಿಲ್ಲ ಅವರಿಂದ, ಏನೂ ತಗೊಳ್ಳಿಲ್ಲ. ಅವರು ಇವತ್ತು ಏನು ಸಂಪಾದನೆ ಮಾಡ್ತಾರೋ ಅವರ ಕುಟುಂಬಕ್ಕೆ ಇವತ್ತು ಸಲ್ಲಬೇಕು.
ಇಲ್ಲಿ ನಿಜವಾಗಿ ತುಂಬ ನೋಡಿ ತುಂಬ ಖುಷಿ ಆಯಿತು. ಲೇಡೀಸಿಗೆ ಏನು ಬೇಕು, ಮತ್ತು ಜ್ಯೂಸು, ಈ ಸೆಕೆಗೆ ಜ್ಯೂಸ್ಗಳು ಎಲ್ಲ ಇದೆ.
ಜೋಳ ರೊಟ್ಟಿ ಇದನ್ನೆಲ್ಲ ತಯಾರಿಸಿದ್ದಾರೆ ಮಹಿಳೆಯರು. ಅದನ್ನೆಲ್ಲ ನಾವು ನೋಡಿದ್ದೇವೆ, ಪರ್ಚೇಸ್ ಕೂಡ ಮಾಡಿದ್ದೇವೆ.
ಇಂದು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ನಾವು ಗೃಹಲಕ್ಷ್ಮಿ ಟೈಟಲ್ ಅಂದರೆ ಮನೆಯಲ್ಲಿ ಮಾಡಿದಂಥ ಉತ್ಪನ್ನ ಯಾರು ಮಹಿಳೆಯರು ತಮ್ಮ ತಮ್ಮ ಮನೆಗಳಲ್ಲಿ ಉತ್ಪಾದಿಸಿ ಖರೀದಿ ಒಂದು ಮಾರಾಟ ಮಾಡುವ ಮಹಿಳೆಯರಿಗೋಸ್ಕರ ಈ ಒಂದು ವೇದಿಕೆಯನ್ನು ನಾವು ಈ ಒಂದು ಲಯನ್ಸ್ ಸೇವಾ ಮಂದಿರದಲ್ಲಿ ಆಯೋಜಿಸಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಬೇಕು, ಸಮಾಜದಲ್ಲಿ ಅವರು ಮುಂದೆ ಬರಬೇಕು, ಅವರು ಏನು ಇವತ್ತು ಕುಟುಂಬಕ್ಕೆ ಆಸರೆಯಾಗಿ ತಮ್ಮ ಒಂದು ಪ್ರತಿಭೆ ಕೌಶಲ್ಯದಿಂದ ಮಾಡುವಂಥ ಈ ಪ್ರಾಡಕ್ಟ್ಗಳು ಹೋಮ್ ಮೇಡ್, ತಾವು ಇಲ್ಲಿ ಸ್ಟಾಲ್ಗಳಲ್ಲಿ ನೋಡಿ, home made jewellery, home made chocolate, pickle, ಹಪ್ಪಳ, ಸಂಡಿಗೆ ಮತ್ತು ರೆಗ್ಸಿನ್ ಬ್ಯಾಗ್, ಕಾಯರ್ನಿಂದ ಆಗುವಂಥ ಜೂಟ್ ಬ್ಯಾಗ್ಸ್ ಎಲ್ಲವನ್ನು ತಾವು ಮನೆಯಲ್ಲಿ ಮಾಡಿದಂಥ ಒಂದು ಉತ್ಪನ್ನಗಳನ್ನು ಇಲ್ಲಿ ಅವರಿಗೆ ನಾವು ಮಾರುಕಟ್ಟೆ ಒದಗಿಸಿಕೊಟ್ಟಿದ್ದೇವೆ. ಸಮಾಜದಲ್ಲಿ ಅವರನ್ನು ಗುರುತಿಸಬೇಕು, ಅವರ ಒಂದು ಏನು ಉದ್ಯಮ ಉಂಟು ಅದನ್ನು ಪ್ರೋತ್ಸಾಹಿಸಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಸಂಪೂರ್ಣ ಉಚಿತ, ಒಂದು ಫೀಸ್ ತಗೊಳ್ಳಿಲ್ಲ ಅವರಿಂದ, ಏನೂ ತಗೊಳ್ಳಿಲ್ಲ. ಅವರು ಇವತ್ತು ಏನು ಸಂಪಾದನೆ ಮಾಡ್ತಾರೋ ಅವರ ಕುಟುಂಬಕ್ಕೆ ಇವತ್ತು ಸಲ್ಲಬೇಕು ಎಂಬ ಉದ್ದೇಶದಿಂದ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಪಕ್ಷನೇ ಅಭಿವೃದ್ಧಿ, ನಾವು ಅದರಲ್ಲಿ ಮಹಿಳೆ ಅಭಿವೃದ್ಧಿಗೋಸ್ಕರ ದುಡಿಯುವವರು, ರಾಜಕೀಯದಲ್ಲಿ ಸೇವೆ ಮಾಡುವವರು, ಮಹಿಳೆಯರಿಗೆ ಆಸರೆಯಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ನಾನೊಂದು 13 ಬಗೆದ ಉಪ್ಪಿನಕಾಯಿ, 14 ಬಗೆದ ಉಪ್ಪಿನಕಾಯಿ ಉಂಟು. ಮಾವಿನಕಾಯ್ದು, ಮಿಡಿದು, ಹಾಗಲಕಾಯ್ದು, ನಲ್ಲಿಕಾಯ್ದು, ಹೆರ್ಳಿಕಾಯ್ದು, ಮತ್ತು ತರಕಾರಿದು, ಮತ್ತು ಕಾಯಿ ಮೆಣಸಿದು, ಬೆಳ್ಳುಳ್ಳಿದು, ಹಾಗಲಕಾಯ್ದು, ಮತ್ತು ತರಕಾರಿದು, ವೆಜಿಟೇಬಲ್ದು ಎಲ್ಲ ಮಾಡ್ತೇನೆ. ಜನ ನನ್ನನ್ನು ಹುಡುಕಿ ಬಂದು ತಗೊಳ್ತಾರೆ, ಎಲ್ಲೆಲ್ಲಿ ಕೂತ್ಕೊಳ್ತೇನೆ ಅಲ್ಲೆಲ್ಲಿ ಬಂದು ತಗೊಂಡು ಹೋಗ್ತಾರೆ. ಬ್ರ್ಯಾಂಡ್ ಹೆಸರು ಹಾಕಲಿಲ್ಲ, ಅಜ್ಜಿ ಉಪ್ಪಿನಕಾಯಿ ಅಂತ ಹೇಳ್ತಾರೆ, ಅದು ಹಾಗೆ ಹೀಗೆ ಅಂತೆಲ್ಲ ಹೇಳಿ ತಗೊಂಡು ಹೋಗ್ತಾ ಇರ್ತಾರೆ. ಅವರವರಿಗೆ ಯಾವ ಹೆಸರು ಬೇಕೋ ಅದನ್ನು ಮಾಡ್ತಾ ಹೋಗ್ತಾರೆ. ಇದು ಮಾರ್ಕೆಟು ನನಗೆ ಈ ಥರ ಎಕ್ಸಿಬಿಷನ್ ಎಲ್ಲ ಫ್ರೀಯಲ್ಲಿ ಮಾಡಿಕೊಟ್ರೆ ನನಗೆ ಒಂದು ಉಪಕಾರ ಆಗ್ತದೆ. ಕೆಲವು ಕಡೆ ಈಗ ಹಣ ಇಲ್ಲ ಅಂತೇಳಿ ಎಲ್ಲ ದುಡ್ಡು ನಮ್ಮ ಹತ್ರ ಇಲ್ಲಮ್ಮ ಈಗ ಎಲ್ಲ ವ್ಯಾಪಾರ. ಮುಂಚೆ ಎಲ್ಲ ನನಗೆ ಎಲ್ಲ ಮಾಡ್ತಿದ್ರು, ಈಗ ಯಾರೂ ಮಾಡ್ತಾ ಇಲ್ಲ. ಈಗ ಎಲ್ಲಿ ಹೋದರೂ ಹಣ ಕೇಳ್ತಾರೆ, 8 ಕೊಡಿ, 10 ಕೊಡಿ, 20 ಕೊಡಿ ಅಂತೇಳಿದೆ. ನಾನು ಜೀವನ ಮಾಡಿ ಅವರಿಗೆ ಹೇಗೆ ಕೊಡೋದು? ಹಾಗೆ ಇದು ಫ್ರೀಯಲ್ಲಿ ಮಾಡೋದ್ರಿಂದ ನಾನು ಎಲ್ಲಿ ಇದ್ರೂ ಮಾರಾಟ ಮಾಡಿ ಜೀವನ ಮಾಡ್ತೇನೆ. ನನಗೆ ಇದು ಈ ಥರ ಎಕ್ಸಿಬಿಷನ್ ಅವರು ಮಾಡಿದರೆ ಎಷ್ಟೋ ಮನೆಗಳು ಉದ್ಧಾರ ಆಗ್ತದೆ. ಯಾಕೆಂದರೆ ಈ ಥರ ಎಲ್ಲ ಕಡಿಮೆ ಬೆಲೆಯಲ್ಲಿ ಮಾಡಿದರೆ, ಬಾಡಿಗೆ ಇಲ್ಲದೆ ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಒಂದು ಮನೆ ಉದ್ಧಾರ ಆಗ್ತದೆ.
ಇಲ್ಲಿ ನಿಜವಾಗಿ ತುಂಬ ನೋಡಿ ತುಂಬ ಖುಷಿ ಆಯಿತು. ಲೇಡೀಸಿಗೆ ಏನು ಬೇಕು ಮತ್ತು ಜ್ಯೂಸು, ಈ ಸೆಕೆಗೆ ಜ್ಯೂಸ್ಗಳು ಎಲ್ಲ ಇದೆ. ಅಲ್ಲಿ ಒಂದು ಕಡೆಯಲ್ಲಿ ಮರದೆಲ್ಲ ಐಟಮ್ ಎಲ್ಲ ಇದೆ. ಅದೆಲ್ಲ ನೋಡಲಿಕ್ಕೆ ಈಗ ಸಿಕ್ಕುವುದು ಕಡಿಮೆ ಅಲ್ಲ. ಆದರೆ ಇಲ್ಲಿ ಒಂದು ಮಹಿಳೆಯರಿಗೆ ಒಂದು ಪ್ರೋತ್ಸಾಹ ನೀಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನೋಡುವ ತುಂಬ ಖುಷಿ ಆಗ್ತಾ ಇದೆ.
ಸುಮಾರು 70 ಸ್ಟಾಲ್ಗಳು ರಿಜಿಸ್ಟರ್ಡ್ ಆಗಿದ್ದವು. ಇವತ್ತು 60 ಸ್ಟಾಲ್ಗಳು ಇಷ್ಟರಲ್ಲೇ ಇಲ್ಲಿ ಬಂದಿದ್ದಾರೆ.
ಮಹಿಳೆಯರು ತುಂಬ ಮನೆಯಲ್ಲಿ ತಯಾರಿಸಿದಂಥ ಮ್ಯಾಟ್ಗಳು ಮತ್ತು ಇದು ಸಾರಿ, ನೈಟಿಗಳು ಮತ್ತು ಒಣಮೀನು ಮತ್ತು ಸೋಡದ ವ್ಯವಸ್ಥೆ, ಪುನಃ ಉಪ್ಪಿನಕಾಯಿ ಮತ್ತು ವೈನ್ಗಳನ್ನು ತಯಾರಿಸಿದ್ದಾರೆ ಕೆಲವು ಮಹಿಳೆಯರು ಉದ್ಯೋಗ ಅಂತೇಳಿ. ಮತ್ತು ಆಟದ ಸಾಮಾನು ಮಕ್ಕಳದು ಮಣ್ಣಿನ ಇದನ್ನು ಶಕ್ತಿನಗರದಿಂದ ಸ್ಪೆಷಲ್ ಮಕ್ಕಳ ಸಹಾಯಕ್ಕಾಗಿ ಅದನ್ನೆಲ್ಲ ತಯಾರಿಸಿಕೊಂಡು ಮಹಿಳೆಯರು ಬಂದಿದ್ದಾರೆ. ಮತ್ತು ಇದು ರಾಗಿ ರೊಟ್ಟಿ, ಜೋಳ ರೊಟ್ಟಿ ಇದನ್ನೆಲ್ಲ ತಯಾರಿಸಿದ್ದಾರೆ ಮಹಿಳೆಯರು. ಅದನ್ನೆಲ್ಲ ನಾವು ನೋಡಿದ್ದೇವೆ, ಪರ್ಚೇಸ್ ಕೂಡ ಮಾಡಿದ್ದೇವೆ.
ಉತ್ತಮ ಪ್ರತಿಕ್ರಿಯೆ ಬರ್ತಾ ಉಂಟು. ತಾವೆಲ್ಲರೂ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದ ಸದುಪಯೋಗ ಪಡೆಯಬೇಕು. ಈ ಮಹಿಳೆಯರಿಗೆ ತಾವು ಪ್ರೋತ್ಸಾಹಿಸಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.